ಅದೇನಾ? ಎಲ್ಲಿ ನೋಡಿದ್ ನೀವು ಅದು? ಎಲ್ಲೋಯ್ತು? ಎಲ್ಲಿಂದ ಹೋಯ್ತು ಅದು? ಈ ಕಡೆ ಬನ್ನಿ.
ಆ ಕಡೆ ಬಂತು, ಆ ಕಡೆ.
ಆ ಕಡೆ ಇಲ್ಲಿಂದ ಬಂದಿರೋದಾ? ಇದನ್ನ ಪುನುಗು ಬೆಕ್ಕು ಅಂತ ಕರಿತೀವಿ. ಇಂಗ್ಲೀಷಲ್ಲಿ ಸಿವಿಟ್ ಕ್ಯಾಟ್ ಅಂತ ಕರಿತೀವಿ. ಇದು ಬಹಳ ಅಪರೂಪದ ಜೀವಿ ಇದು. ಈ ಅಂಗಡಿ ನುಗ್ಗಿರ್ಬೇಕಾದ್ರೆ ಇದು ನಾಯಿ ದಾಳಿಗೋ ಇಲ್ಲ ಮನುಷ್ಯರ ಬೈಕ್ ಇಲ್ಲ ವೆಹಿಕಲ್ ಬೈಕು ನುಗ್ಗಿರೋಂಥದ್ದು ಮಾಡ್ತವೆ ಅವು.
ನೀವು ಆ ಥರ ಹಿಡ್ಕೊಂಡ್ರೆ ಮೇಲೆ ಬಾಲನೇ.
ಅಲ್ಲಲ್ಲ, ಅದೊಂದು ಬ್ಯಾಲೆನ್ಸ್ ಅಷ್ಟೇ. ಸರಿ, ಇದಕ್ಕೆ ತೊಂದರೆ ಮಾಡೋದು ಬೇಡ, ಬಿಟ್ಬಿಡ್ತೀನಿ.
ಹಾಂ, ಬಿಟ್ಬಿಡಿ ಇನ್ನೇನು.
ಹೋಗಂದ ಆ ಕಡೆ ಡೈರೆಕ್ಷನ್ ಹೋಗು ಹೋಗು. ಅದೇನಾ? ಎಲ್ಲಿ ನೋಡಿದ್ ನೀವು ಅದು? ಎಲ್ಲೋಯ್ತು? ಎಲ್ಲಿಂದ ಹೋಯ್ತು ಅದು? ಈ ಕಡೆ ಬನ್ನಿ.
ಆ ಕಡೆ ಬಂತು, ಆ ಕಡೆ.
ಆ ಕಡೆ ಇಲ್ಲಿಂದ ಬಂದಿರೋದಾ?
ಅದು
ಎಲ್ಲಾಯ್ತದು? ಎಲ್ಲ ಇಲ್ಲಿ ನೋಡ್ದ
ಇಲ್ಲಿ ಫ್ರಿಜ್ನೊಳಗೆ ತಗೊಂಡು.
ಇರಲಿ,
ಕಳ್ಳ.
ಎಳಕದ್ನ. ಹಾಂ,
ಉದ್ಕ ಮಾತ್ರ ಸರಿಯಾಗಿ ಮಾತ್ರ ಇದೆಯಾ? ಯಾಕಂದ್ರೆ ಗೋಡಲ್ಲಿ ಓಡಾಡ್ತಿತ್ತು.
ಮಿಸ್ಸ ಬಂದಿರೋಂಥದ್ದು ಅದು.
ಇದು ಒಳಗೆ ಓಡಾಡ್ತಿತ್ತು, ಗೋಡಲ್ಲಿ.
ಎಲ್ಲಿ ಗೋಡನ್ ಓಡಾಡ್ತಿತ್ತದು?
ಒಂದು ನಾಯಿ ಕೈ ಸಿಕ್ಕಾಕೊಂಡ್ಬಿಟ್ಟಿತ್ತು. ನಾಯಿ ಎಲ್ಲನೂ ಚಿತ್ರ ಮಾಡ್ಬಿಟ್ಟಿತ್ತು. ನಾನು ಹಂಗ ಒಂದು ಇನ್ನೂ ಒಂದು ಇರ್ತ ಇದು.
ಇದು ನಾವು ಕನ್ನಡದಲ್ಲಿ ಪುಡುಗು ಬೆಕ್ಕು ಅಂತ ಕರಿತೀವಿ, ಸಿವಿಟ್ ಕ್ಯಾಟ್ ಅಂತ ಕರೆಯೋದು ಇದು. ತಗೋ, ಹಂಗೆ ಟಚ್ ಮಾಡ್ತಾರೆ.
ಎಲ್ಲದು ಏನಾಗ್ಬಿಡೋದ ಗೊತ್ತದು? ನಾಯಿ ನಾಯಿ ಗಾಬ್ರಿಗೆ ನುಗ್ಬಿಡೋದು ಅಷ್ಟೇ.
ನಾಯಿ ಇಲ್ಲ, ಯಾವ್ದು ವೆಹಿಕಲ್ ಬೈಕ್ ಇಲ್ಲ, ಮನುಷ್ಯರ ಬೈಕ್ ಬಂದ್ಬಿಡ್ತಾವ ಆ ಥರ. ಚೀಲ ಇಲ್ವಾ ಇಲ್ಲಿ?
ಯಾರು ಕಳ್ಳೆದು ಮುಂದಕ್ಕ?
ಬೇಡ ಬೇಡ, ಮುಂದೆ ಎಟ್ಟೆಲ್ಲ ಇರ್ತಾರೆ. ಅಲ್ಲೇ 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 ಅಲ್ಲಿಗೆ ತೊಗೊಂಬರ್ತೀನಿ
ಅಲ್ಲೇ ಅಲ್ಲೇ ಇರಲಿ, ಅಲ್ಲೇ. ಅದೇ ಎತ್ಕೊಳ್ಳಿ ಕೈಲಿ. ಇಟ್ಕ, ನನ್ನ ಕೈಲಿ ಕೊಡೆ, ಎತ್ತಿರ್ಕ.
ನೋಡ. ಏಯ್ ಇಲ್ಲಿ ನೋಡು, ಕೈ ಕಚ್ಚಿರುತ್ತೆ.
ಇಲ್ಲ, ನಾವು ಕರೆಕ್ಟಾಗಿ ಇಟ್ಕೊಂಡೆ ಮಾಡು.
ಏನು ಬೇಕಾಗಿಲ್ಲ. ಇಲ್ಲ ಇದು ಏಯ್ ಬರ ಇಲ್ಲ ಪಾಪ, ಅದು ಅವಕಲಿ
ಅಣ್ಣ, ಒಳಕ್ ಮನೆ ಒಬ್ರು ಬಲೆ ಇಟ್ಕೊಂಡಿದ್ದಾನೆ ಅವನು.
ಇಟ್ಕೊಳತ್ತ ಬನ್ನಿ ಬನ್ನಿ, ಏನಿಲ್ಲ.
ಅಯ್ಯೋ, ಅವ ಇಟ್ಕೊಂಡಿದ್ದಾನೆ, ಒಂದ್ ಸ್ವಲ್ಪ ಎಳ್ಕಳಿ ಅಷ್ಟೇ.
ಏ ನೀನು ಕರೆಕ್ಟ್ ಅಡ್ಡನೇ ಅಲ್ಲಿ ಚೀಲ ಬೇಡ, ಅಲ್ಲೇ ಇಡಿ. ಸ್ವಲ್ಪ ಫ್ರಿಡ್ಜ್ ಹಾಕೊಳ್ಳಿ ಮುಂದಕ್ಕೆ. ಇಲ್ಲ ಕೈಯಲ್ಲಿ ಆಯ್ತು ನೋಡಿ ಬನ್ನಿ, ಅಷ್ಟು ಭಯ ಆಯ್ತು.
ಹಾ, ಎಳ್ಕಳಿ, ಏನೂ ಇಲ್ಲ.
ಬೇಕಾದ್ರೆ ಎಳ್ಕೊಳ್ಳಿ ಏನಿಲ್ಲ. ಅಯ್ಯೋ ನಿಮ್ಮ ಹತ್ರ ಬರಲ್ಲ ಅದು. ಸ್ವಲ್ಪ ಬಿಡಿ ಸಾಕು, ಬಿಡಿ ಬಿಡಿ ಸಾಕು. ಅಲ್ಲಿ ಓಕೆ ಕೊಡಲ್ಲ ನೀವೇ ಆಗ್ತದೆ.
ಅದು ಸುಮಾರು ಉದ್ದ ಬರುತ್ತೆ, ದಪ್ಪ ಇರುತ್ತೆ.
ಹಂಗೆ ನಿಧಾನ ನಿಧಾನ ನಿಧಾನ. ಹಿಂದಕ್ಕೆ ಮುಂಗುಸಿಲ್ಲ, ಇದು ಪುನುಗು ಬೆಕ್ಕು ಅಂತ ಕರಿತೀವಿ ಇದನ್ನ, ಪುನುಗು ಬೆಕ್ಕು ಅಂತ ಹೇಳಿ.
ಏ ಮುಂಗಸೆ ಎಲ್ಲ.
ಡೌನ್ ಆಗ ಇದನ್ನ ಪುನುಗು ಬೆಕ್ಕು ಅಂತ ಕರಿತೀವಿ. ಇಂಗ್ಲೀಷಲ್ಲಿ ಸಿವಿಟ್ ಕ್ಯಾಟ್ ಅಂತ ಕರಿತೀವಿ. ಇದು ಬಹಳ ಅಪರೂಪದ ಜೀವಿ ಇದು. ಈ ಅಂಗಡಿ ನುಗ್ಗಿರ್ಬೇಕಾದ್ರೆ ಇದು ನಾಯಿ ದಾಳಿಗೋ ಇಲ್ಲ ಮನುಷ್ಯರ ಬೈಕ್ ಇಲ್ಲ ವೆಹಿಕಲ್ ಬೈಕು ನುಗ್ಗಿರೋಂಥದ್ದು. ಇದನ್ನ ಸುಗಂಧ ದ್ರವ್ಯ ಸೂಸುವ ಬೆಕ್ಕು ಅಂತ ಕರಿತೀವಿ ನಾವು ಕನ್ನಡದಲ್ಲಿ.
ಏ ನಾಯಿ ಕಸನ ತಗ.
ಒಂದ್ ಸೈಡ್ ಒಂದೊಂದು ಸ್ವಲ್ಪ ಮಡ್ಚಿ ಇದು ಒಂದು ಹತ್ರ ಬಾ, ಹತ್ರ ಬಾ, ಹತ್ರ ಬಂದು ವಿಡಿಯೋ ಮಾಡು. ಇದನ್ನ ಮಾಡ, ಇದನ್ನ ಮಾಡ, ಹತ್ರ ಬಂದು ಕ್ಲಿಯರ್ ಕಾಣ್ತಿದ್ದಲ್ಲಿ.
ಹ್ಞೂ
ಏಯ್ ಏಯ್
ಅದು ಇನ್ನೊಂದು ಸತಿ ತೋರ್ಸಕ್ಕಲ್ಲ ಅಣ್ಣ ಅದು.
ವಿಡಿಯೋ ಮಾಡು, ಕೆಲಸ ಮಾಡು, ಮಾಡು, ವಿಡಿಯೋ ಎಲ್ಲ ಮಾಡು.
ಇದು ಮಾಡ್ತಾವನಲ್ಲ. ಎಲ್ಲಿ ಬಂದಿತ್ತು?
ಹಿಂದ್ಗಡೆಯಿಂದ ಬಾವಿ ಇದೆಯಲ್ಲ.
ಹೋಗಿ ಮಾಡ್ಬಿಡು, ನಾಳೆಕ್ಕೆ ಮೀಡಿಯಾದವ್ರು ಕೇಳ್ತಾರೆ.
ಇದು ಫಾರೆಸ್ಟ್ ಆಫೀಸ್ ಕೊಡ್ತೀರಾ ಇದು?
ರಿಪೋರ್ಟ್ ಮಾಡು. ಹಾವಲ್ಲ ಇದು,
ಪತ್ರಿ
ಸಿವಿಟ್ ಕ್ಯಾಟ್ ಅಂದ್ಬಿಟ್ಟು ಕಾಡ್ಬೇಕು, ಕಾಡ್ಬೇಕು.
ನೀವು ಫಾರೆಸ್ಟ್ಗೆ ಕೊಡೋದಾ? ಫಾರೆಸ್ಟ್ನವರ ಇದು?
ಫಾರೆಸ್ಟ್ ಅಲ್ಲ, ಗೌರ್ಮೆಂಟ್.
ತೂತೋಗೈತೆ.
ಹಾಂ.
ನಾವು ಆ ವಿಡಿಯೋರು.
ಬೇರೆ ಕೊಳ್ಳ.
ಬೇರೆ. ಏ ಅದಕ್ಕೆ ಗಾಡಿ ಬೇಕಲ್ಲ.
ತೂತ ಸಿಕ್ಕಾಪಟ್ಟೆ ತೂತೈತೆ ಇದು, ಅರ್ಧಾಕ್ಬಿಡ್ತದೆ ಇದನ್ನ.
ಪ್ಲಾಸ್ಟಿಕ್ ಇಟ್ಕೊಳ್ಳ.
ಆ ವಿಡಿಯೋ ಅಲ್ಲೇ ಗಾಡಿಲಿ ಹಾಕಿಲ್ಲ ಬೋರ್ಡು. ಇದು ಆಫ್ ಮಾಡ್ಲಾ?
ಆಫ್ ಮಾಡಿ ಈಗ. ನೋಡೋದಲ್ಲ ಸ್ನೇಹಿತರೆ, ಈಗ ರಕ್ಷಣೆ ಮಾಡಿದಂಥ ಪುಣುಗು ಬೆಕ್ಕನ್ನು ಒಂದು cantaan ಒಳಗಡೆ ಸೇರಿದಂಥ ಒಂದು ಪುಣುಗು ಬೆಕ್ಕನ್ನು ಈಗ ರಕ್ಷಣೆ ಮಾಡ್ಕೊಂಡ್ಬಂದಾಯಿತು. ಈಗ ಶ್ರೀ ಕರಿವರದ ರಾಜನ ವೃಕ್ಷವನಕ್ಕೆ ಅದನ್ನು ಬಿಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಈಗ ಬಿಡ್ತಾ ಇದ್ದೀವಿ ಅದನ್ನು. ಒಂದು ಕ್ಯಾಂಟೀನ್ಗೂ ಇದಕ್ಕೂ ಇವನ್ನ ಬಿಡ್ತಾರೋ ಜಾಗಕ್ಕೂ ಸುಮಾರು ಒಂದು 2 ಕಿಲೋಮೀಟ್ರು ಇಲ್ಲ ಒಂದು 3 ಕಿಲೋಮೀಟ್ರ್ ಅಂತರ ಇರ್ಬೋದು ಅಷ್ಟೇ. ಬಟ್ ಕತ್ಲೆ ಏನು ಕಾಣಿಸ್ತಾ ಇಲ್ಲ ಸದ್ಯಕ್ಕೆ. ಒಂದು ನಿಮಿಷ, ಈಗ ಹೋಗ್ತಾ ಇದ್ದೀವಿ ಬಿಡೋಕ್ಕೆ. ಬಟ್ ಕತ್ಲೆಯಲ್ಲಿ ಏನು ಕಾಣಿಸ್ತಾ ಇಲ್ಲ ಸದ್ಯಕ್ಕೆ. ಕತ್ಲೆಯ ಕಾರಣಕ್ಕೆ ಏನು ಕಾಣಿಸ್ತಾ ಇಲ್ಲ. ನನ್ನ ಟಾರ್ಚ್ ಬೇರೆ ಆನ್ ಮಾಡ್ತೀನಿ, ಒಂದು ನಿಮಿಷ. ಇದು ತುಂಬ ಅಪರೂಪದ ಜೀವಿ ಇದು. ನಿಂದು ಟಾರ್ಚ್ ಆನ್ ಮಾಡು ಒಂದು ಸ್ವಲ್ಪ, ಕಾಣಿಸ್ತಾನೆ ಇಲ್ಲ ಏನು. ಅವ್ರ ಕಲ್ ಕೊಟ್ಬಿಡು, ಟಾರ್ಚ್ ಆನ್ ಮಾಡ್ಬಿಟ್ಟು. ನೀವು ಹಿಡ್ಕೊಳ್ಳಿ. ಇಲ್ಲ, ನೀವೇ ಎರಡು ಹಿಡ್ಕೊಂಬಿಡಿ ನೀವು, ಅವ್ರು ಇರಲಿ ಜೊತೆಲಿ. ಈ ಕ್ಲಿಯರ್ ಕಾಣುತ್ತಾ?
ಹ್ಞೂ.
ನೀವು ಮುಂದೆ ಬನ್ನಿ. ಆಯ್ತು ಸುಂದರ.
ಅವ್ರನ್ನೂ ಸೇರಿಸಿ ಬಿಡು, ಆಮೇಲೆ ಮಾಡ್ಕೊಂಡು.
ಹ್ಞೂ, ಅದಕ್ಕೆ.
ಏನು ತಲೆ ಹಿಡಿತಾ ಇದ್ದಾರೆ, ತಲೆ ಹಿಡಿತಾ ಇದ್ದಾರೆ.
ಹಾಂ, ಸ್ವಲ್ಪ ತೋರಿಸು, ಗೊತ್ತಾಗಲ್ಲ. ಕತ್ಲಲ್ಲಿ ಓಡೋದ್ರೆ ಗೊತ್ತಾಗಲ್ವಲ್ಲ, ಬಿಟ್ವು ಅಂತ ಗೊತ್ತಾಗಬೇಕಲ್ಲ ನಮ್ಗೆ.
ಹ್ಞೂ ಹ್ಞೂ
ಕೆಲವು ಜನ ಏನು ಮಾಡ್ತಾರೆ ಅಂದ್ರೆ ಹಿಡಿತಾರೆ, ಇವರೇನೋ ಮಾಡ್ಕೊಂಡ್ಬಿಡ್ತಾರೆ ಅಂತ ಅನ್ಕೊಂಡ್ಬಿಡ್ತಾರೆ.
ಹ್ಞೂ ಹ್ಞೂ.
ಆ ಕಾರಣ. ಆಯ್ತು ಆಯ್ತು ಆಯ್ತು. ಅದಕ್ಕೇನು ಮಾಡಬೇಕು, ಸಾಕ್ಷಿಗೋಸ್ಕರನಾದರೂ ಅದನ್ನು ಇದು ಮಾಡಬೇಕಲ್ಲ.
ಓ ಓ ಇದು
ದಂಡಕ್ಕೆ ಮಾಡು ಒಂದ್ಸರಿ.
ಬಾಬಾ, ನೀನು ಹತ್ರ ಬರ, ನೀವು ಬನ್ನಿ.
ದಂಡ. ಹಾಂ, ಇವರು ಊರು ಬೆಳಕು ಬಿಡಲಿ ಒಂದು ಸ್ವಲ್ಪ ಅಂದ್ರೆ.
ಅಷ್ಟೇ.
ಓ ನಾಯಿ ಕಂಡಾಗೆ ಸೇಮ್ ಇದು.
ಪೊಮಾರಿಯನ್ ನಾಯಿ ಥರ ಇರ್ತದೆ ಅಷ್ಟೇ ಇದು.
ಹ್ಞೂ ಹ್ಞೂ
ಗಂಡು
ಹ್ಞೂ
ಗಂಡು ಪುಣ್ಗೋಬೇಕು. ಆಯ್ತು ಸುಂದರ, ಏನು ಮಾಡಲ್ಲ, ಒಳ್ಳೆ ಜಾಗಕ್ಕೆ ಸೇರಿಸ್ತಾ ಇದೀನಿ, ಹೋಗು ನೀನು. ನೀನು ಇರೋ ಇಂದ ಈ ಜಾಗಕ್ಕೆ ಒಂದು 2-3 ಕಿಲೋಮೀಟ್ರ್ ಇರ್ಬೋದು.
ಹ್ಞೂ.
ಮತ್ತೋದ್ರೂ ಹೋಗು ಆ ಜಾಗಕ್ಕೆ ನೀನು ಹೋಗ್ಬೋದು ಒಟ್ಟಿನಲ್ಲಿ. ಯಾಕಂದರೆ ಸರ್ವೆ ಆಗ್ತವೆ ಇವು, ಗೊತ್ತಾಗ್ತದೆ ಇದಕ್ಕೆ, ಸರ್ವೆ ಆಗ್ತವೆ ಇವು.
ಏ ಅಲ್ಲಿಗಂಟ ಹೋಗಲ್ಲ, ಅಲ್ಲಿಗಂಟ ಹೋಗಲ್ಲ ಬಿಡಿ ಇದು.
ಅಲ್ಲ, ಕಾಡಿಗೆಲ್ಲ ಮತ್ತೆ ಅದೇ ಜಾಗದಲ್ಲಿ ಏನಾದರೂ ಅದ್ರ ಬೆಟಾಲಿಯನ್ ಇದ್ರೆ ಹೋಗಿ ಹೋಗ್ತದೆ ಅದು.
ಕುತ್ತಿ ಕಣಗಿದೆಯಾ?
ಇಲ್ಲ ಇಲ್ಲ, ನಾಯಿ ಕಂಡಗೆ.
ಮತ್ತೆ
ಅಂದರೆ ಪಮರೇನ ಥರ ಇರ್ತದೆ.
ಹ್ಞೂ ಹ್ಞೂ
ಬಟ್ ಇದು ನಾವು ಕನ್ನಡದಲ್ಲಿ ಕರೆಯೋದು ಸುಗಂಧ ಬೀಸುವಂಥ ಬೆಕ್ಕು ಅಂತ, ಸುಗಂಧ ದ್ರವ್ಯನ ಬೀಸುವಂಥ ಬೆಕ್ಕು ಅಂತ ಕರಿತೀವಿ, ಇಲ್ಲ ಪುಣಗು ಬೆಕ್ಕು ಅಂತ ಕರಿತೀವಿ.
ಹ್ಞೂ ಹ್ಞೂ ಹೌದು.
ತುಂಬ ಅಪರೂಪದ ಜೀವಿ, ಅಳುವಿನ ಅಂಚಿನಿರುವಂಥ ಪುಣಗು ಬೆಕ್ಕು, ಇಂಗ್ಲೀಷಲ್ಲಿ ಸಿವಿಟ್ ಕ್ಯಾಟ್ ಅಂತ ಕರೆಯುವಂಥದ್ದು.
ಇಲ್ಲ, ನಾವು ಪುಣ್ಗುಬೇಕು ಅಂತ ಕರೆಯೋದು, ನಾವು ಪುಣ್ಗುಬೇಕು ಅಂತ ಕರೆಯೋದು ನಾವು.
ಭಾಳ ಸಾಧು ಸೌಮ್ಯ ಸ್ವಭಾವದ ಜೀವಿಗಳು ಇವೆಲ್ಲ. ನಿಶಾಚಾರಿ ಜೀವಿಗಳು, ಹಗಲೊತ್ತು ಸಂಚಾರ ಮಾಡಲ್ಲ, ರಾತ್ರಿ ಮಾತ್ರ ಸಂಚಾರ ಮಾಡ್ತವೆ. ಬಟ್ ಇದರ ಆಹಾರ ಮಾಂಸನೂ ಸೇವನೆ ಮಾಡ್ತವೆ, ಈ ಕಡೆ ಸಸ್ಯನೂ ಸೇವನೆ ಮಾಡ್ತವೆ ಅವು.
ನೀವು ಆ ಥರ ಹಿಡ್ಕೊಂಡ್ರೆ ಮೇಲೆ ಬಾಲನೇ.
ಅಲ್ಲಲ್ಲ, ಅದೊಂದು ಬ್ಯಾಲೆನ್ಸ್ ಅಷ್ಟೇ. ಸರಿ, ಇದಕ್ಕೆ ತೊಂದರೆ ಮಾಡೋದು ಬೇಡ, ಬಿಟ್ಬಿಡ್ತೀನಿ.
ಹಾಂ, ಬಿಟ್ಬಿಡಿ ಇನ್ನೊಮ್ಮೆ.
ಹೋಗಂದ ಆ ಕಡೆ ಡೈರೆಕ್ಷನ್ಗೆ ಹೋಗು ಹೋಗು.
ಅಷ್ಟೇ.
ಕತ್ಲ ಕಾಣಲ್ಲ.
ನೈಟೆಲ್ಲ ಇನ್ನೂ ಓಡಾಡ್ಕೊಂಡಿರುತ್ತೆ, ಇಲ್ಲೇ ಓಡಾಡ್ಕೊಂಡಿರ್ತವೆ.
ಇಲ್ಲ ಇಲ್ಲ, ಅದು ಸರ್ವೆ ಆಯ್ತು. ಸರ್ವೆ ಅಂದ್ರೆ ಹೆಂಗೆ ಗೊತ್ತಾ, ಇಲ್ಲಿಂದ ಅಲ್ಲಿಗೆ ಅದಕ್ಕೆ ನೆನಪಿನ ಶಕ್ತಿ ಇರ್ತದೆ, ಹೋಗ್ಬೋದು
ಹ್ಞೂ
ಹೋಗ್ಬೇಕು ಬರ್ಬೇಕು ಅಂತ.
ಸ್ವಂತ ಸ್ವಂತ ಜಾಗಕ್ಕೆ ಅದು. ಕತ್ಲಲ್ಲಿ ಕಾಣಲ್ಲ.
ಇಲ್ಲ, ಮುಖ ಕಾಣುತ್ತಲ್ಲ ಅವ್ರದ್ದು.
ಆಫ್ ಮಾಡಿ.
ಅದಕ್ಕೆ ಒಂದು ಸ್ವಲ್ಪ ಇಡ್ಲಿ ಅಂತ ಅಷ್ಟೆ.
ಹ್ಞೂ.